ನಮಸ್ಕಾರ, ನಾನು ಭಾರತೀಯ ಕಿಸಾನ್ ಸಂಘದ ಚಿಕ್ಕೋಡಿ ತಾಲೂಕು ಅಧ್ಯಕ್ಷನಾಗಿ ಬೆಂಗಳೂರಿಗೆ ಬಂದಿದ್ದೀನಿ. ಇವತ್ತಿನ ದಿನ ನಮ್ಮ ಬೆಂಗಳೂರಿನಲ್ಲಿರುವಂಥ ಒಬ್ಬರ ಹಳ್ಳಿಯಲ್ಲಿ ರೈತರಿಗೆ ಭೇಟಿಯಾಗಲಿಕ್ಕೆ ಬಂದಿದ್ದೀವಿ. ಅವ್ರನ್ನ ಒಂದು ಸ್ವಲ್ಪ ಮಾತಾಡ್ಸೋಣ. ತಾತ, ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು DS Narayanaswamy ಅಂತ, ಎಚ್ ಕ್ರಾಸ್ ಹತ್ರ ತರಬಳ್ಳಿ, ಬೆಂಗಳೂರು ರೂರಲ್ಲು, ನಂದಗುಡಿ ಹೋಬಳಿ, ಬೆಂಗಳೂರು ಗ್ರಾಮಾಂತರ. ನಾವು ಈ ಹಳ್ಳಿಕಾರ್ ತಳಿನ 3 ಪೀರಿಯಡಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಹಳ್ಳಿಕಾರ್ ಬೆಳೀರಿ, ಹಳ್ಳಿಕಾರ್ ಉಳೀರಿ ಅನ್ನೋದೇ ನಮ್ಮ ಒಂದು ಉದ್ದೇಶ.
ಹ್ಮ್.
ಹಿಂಗಾಗಿ ಹಳ್ಳಿಕಾರ್ ಬೆಳೆಸ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಹಳ್ಳಿಕಾರ್ ಹಸಿನ ಹಾಲು ಭಾಳಷ್ಟು ಮಹತ್ವನೂ ಇದೆ. ಈ ಹಳ್ಳಿಕಾರು ಇದು ಬಿತ್ತನೆ ಮಾಡೋದಕ್ಕೂ ಆಗಿ ಬರೀ ವ್ಯವಸಾಯಕ್ಕೆ ಒಂದೇ ಅಲ್ಲ, ಭಾಳಷ್ಟು ಉಪಯೋಗನೂ ಇದೆ ಇದರಲ್ಲಿ. ಇದನ್ನು ಬೆಳೆಸ್ತಾ ಹೋಗೋರ್ಗೆ ಇದನ್ನು ತಿಳಿಸ್ಕೊಡ್ತಾ ಇದ್ದೀವಿ.
ತುಂಬ ಧನ್ಯವಾದಗಳು.
ಧನ್ಯವಾದಗಳು.
ಇವತ್ತಿನ ದಿನ ನಾವು ಬೆಳಗಾವಿಯಿಂದ ಇಲ್ಲಿ ಬರೋಕೆ ಮುಖ್ಯ ಕಾರಣ ಅಂತಂದ್ರೆ, ಇವತ್ತೇನು ನಮ್ಮ ದೇಶಿ ಆಕಳುಗಳದಲ್ಲ, ದೇಶಿ ಹಸುಗಳಿಗೆ ಹಳ್ಳಿಕಾರ್ ಬಂತು, ಕಿಲಾರಿ ಬಂತು, ಕಾಂಕ್ರೇಜ್ ಬಂತು, ಏನೋ ಒಂದು 40-45 ಹಳ್ಳಿಕಾರ್ ತಳಿ ಇದಾವೆ, ಇದಾವೆ.
ಬೇಕಾದಷ್ಟು ತಳಿ ಇದ್ದಾವೆ.
ಅವುಗಳಿಗೆಲ್ಲ ತಾತನವ್ರು ಏನು ಸಮಸ್ಯೆ ಆಗ್ತಾ ಇದೆ ಅಂದ್ರೆ, ಬೊಬ್ಬೆ ರೋಗ ಅಂತೇಳಿ ಗುಳಿ ರೋಗ ಬರ್ತದೆ, ಲಂಪಿ ಅಂತ ಅಂತಾರೆ ನಮ್ಮ ಡಾಕ್ಟರ್ ಇದ್ರೊಳಗೆ.
ನಿಜ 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 ನಿಜ.
ಅದೊಂದು ದೊಡ್ಡ ಸಮಸ್ಯೆ ಆಗಿಬಿಟ್ಟದ್ರಿ. ಎಷ್ಟೋ ಜಾನುವಾರುಗಳು ಅದು ಮೆಡಿಸಿನ್ ಇಲ್ಲದೆ, ಆ ಮೆಡಿಸಿನ್ ಸರಿಯಾಗಿ ಹೊಂದಾಣಿಕೆ ಆಗದೆ ಸತ್ತು ಹೋಗಿದಾವೆ.
ಸತ್ತೋಗಿದ್ದಾವೆ.
ಆದ ನಾವು ಇವತ್ತು ಏನ್ ಕೇಳ್ಪಟ್ಟಿದ್ರೆ, ನಿಮ್ಮ ಹತ್ರ ಅದು ಆಯುರ್ವೇದಿಕ್ ಔಷಧಿ ಕೊಡ್ತೀರ ಅಂತ ಕೇಳಿದ್ವಿ.
ನಿಜ.
ಅದೇ ಒಂದು ಕಾರಣಕ್ಕೆ ಇಲ್ಲಿ ಬಂದಿದ್ವಿ. ಅದ್ರದ್ದು ಒಂದು ಸ್ವಲ್ಪ ನಾವೆಲ್ಲ ನಮ್ಮ ರೈತ ಬಾಂಧವರಿಗೆ ಕರ್ನಾಟಕ ತುಂಬಾ ಉಪಯೋಗ ಆಗುವಂಗ ಅದು ಏನೇನೈತೆ ಒಂದು ಸ್ವಲ್ಪ ವಿಚಾರ ನೀವು ಹೇಳ್ರಿ ಅದು.
ಆಯಿತು. ಈಗ ಕೆಲವೊಂದು ಡಾಕ್ಟ್ರ್ ಹತ್ರ ಔಷಧಿಗಳು ಇನ್ನೂ ಬಂದೇ ಇಲ್ಲ. ಅದಕ್ಕೆ ಬೊಬ್ಬೆ ಇರ್ಬೋದು, ಅಥವಾ ಇದು ಮೈ ಬರೋದಿರ್ಬೋದು, ಕೆಲವು ಉಳುಕಾಟಗಳಾಗಿರ್ಬೋದು, ಕಣ್ಣು ಏಟಾಗಿ ಹೋಗಿರ್ಬೋದು, ಮೂಗಲ್ಲಿ ಒಳೆ ಒಳೆ ರಕ್ತ ಬಂದಿರ್ಬೋದು, ನೋಡಿ ಈ ಕಿವಿಯಲ್ಲಿ ರಕ್ತ ಸುರಿಯಂಥದ್ದು ಇರ್ಬೋದು, ಅದೇನಿರ್ಬೋದು ಡಾಕ್ಟ್ರ್ ನೋಡಿಸಿ ವಾಸಿ ಆಗೋಲ್ಲ ಅಂದಾಗ ಬನ್ನಿ, ನಾನು ಅದನ್ನು ರೆಡಿ ಕೊಡಬಲ್ಲೆ. ಏನಾದರೂ ಗುರುವಿಚ್ಛೆನೋ ನಮ್ಮ ತಂದೆ ತಾಯಿ ಇಚ್ಛೆನೋ ನನ್ನ ಇಚ್ಛೆನೋ ಗೊತ್ತಿಲ್ಲ. ಹಿಂಗಾಗಿ ಉಳಿಸ್ಕೊಳ್ಳೋದಕ್ಕೆ ಒಂದು ಏನೋ ಪ್ರಯತ್ನ ನನ್ನಲ್ಲಿ ಉಳ್ಕೊಂಡಿದೆ. ಅದನ್ನು ರೈತ ಬಾಂಧವರಿಗೆ ಅದನ್ನು ತಿಳಿಸ್ಕೊಟ್ಟು ಒಂದು ಬಸಪ್ಪನ ಉಳಿಸೋದಕ್ಕಾಗಿ ಪ್ರಯತ್ನ ಪಡ್ತಾ ಇದ್ದೀನಿ. ಅದು ಇನ್ನೂ ಈ ಥರ ಬೆಳ್ಕೊಂಡು ಹಳ್ಳಿಕಾರ್ ಬೆಳ್ಕೊಂಡು ಹೋಗಿ ನಶಿಸಿ ಹೋಗ್ತಾ ಇದೆ. ಈಗ ಅದು ಹೋಗೋದು ಬೇಡ, ಇನ್ನೂ ಬೆಳಿಲ್ಲ ಅಂತ ಹೇಳೋದ್ರಾಗಿ ನಾನು ಉದ್ದೇಶ ಪಟ್ಟು ಮಾತನಾಡ್ತಾ ಇದ್ದೀನಿ.
ಅದು ಹಳ್ಳಿಕಾರ ಎಲ್ಲ ದೇಶಿ ಹಸುಗಳನ್ನ.
ಎಲ್ಲ ದೇಶೀಯ ತಳಿಗಳು ಎಲ್ಲವೂ ಸ್ಟಾರ್ಟ್ ಆಗ್ತಾ ಇರೋದು ಈಗ.
ಹಾ.
ಆದರೆ ಯಾವುದೇ ಇರಲಿ, ನಾನು ಅದರ ಮೂಲಿಕೆ ಕೊಟ್ಟು ಅದನ್ನು ಗುಣಪಡಿಸೋದಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೀನಿ. ಈಗ ಮೈ ಬಂದರೆ ಒಟ್ಟು ದನ ಅಂತಿದೆಯಲ್ಲ, ಏನೋ ಕರಾಕೋದನ್ನ ನೋಡಿದಿರಾ, ಅದು ಎಷ್ಟು ಬೇಕೋ ಅಷ್ಟು ಒಳಗಡೆ ಅದರ ಇದು ಕನ್ನಡ ಸಮೇತ ಬಂದ್ಬಿಡ್ತದೆ.
ಹಾ. ಹಾ.
ಆ ಡಾಕ್ಟರ್ ಹತ್ರ ಔಷಧಿ ಇಲ್ಲ, ಕೆಲವೊಂದಕ್ಕೆಲ್ಲ ಔಷಧಿ ಕೇಳೇ ಬೇಡ್ರಿ. ಇದಕ್ಕೆ ನೋಡ್ರಿ, ಈ ಊರಿಗೆ ಈಡು ಜಾಸ್ತಿ ಆಗ್ಬಿಟ್ರೆ ಕಿವಿಯಲ್ಲಿ ಬಂದ್ಬಿಡ್ತದೆ ಬ್ಲಡ್.
ನೀವು ಎಷ್ಟು ವರ್ಷ? ಹಾ, ಬ್ಲಡ್. ಮೂಗಿನಲ್ಲಿ.
ಆ ಡಾಕ್ಟರ್ ಮೂಗಲ್ಲ, ಮೂಗು ಬಂದರೆ ಉಳಿಕೆ ಅಂತ ಹೇಳ್ತಾರೆ, ಕಿವಿಯಲ್ಲಿ ಬಂದರೆ ತೀರೋಗ್ಬಿಡ್ತದೆ ಅಂತ ಹೇಳ್ತಾರೆ. ಈಗ ನೋಡಿ, ಆ ಥರ ಬಂದರೂ ಒಂದು ಡ್ರಾಪ್. ಇದನ್ನು ನಾನು ಈ ಥರ ಮಾಡ್ಕೊಂಡು ಇಂಥವು ಎಷ್ಟೋ ಭಾಳಷ್ಟು ಕೇಸುಗಳು ನಮ್ಮ ಹತ್ರ ಬರ್ತವೆ. ಅದನ್ನು ಉಳಿಸ್ಕೊಳ್ಳೋಕೆ ಪ್ರಯತ್ನ ಪಟ್ಟು ಅದನ್ನು ಉಳಿಸ್ತಾ ಇದ್ದೀನಿ. ಹಿಂಗೆ ಹಾಗೆ ಅದನ್ನು ಉಳ್ಕೊಂಡು ಹೋಗಲಿ, ಯಾರೋ ಒಬ್ಬರು ಬೆಳೀಲಿ ಅನ್ನೋದೇ ನಮ್ಮೊಂದು ಆಸೆ.
ಇವತ್ತಿನ ದಿನ ನಾವು ಇಲ್ಲಿ ಬಂದು ನಮಗೆ ಇಷ್ಟೆಲ್ಲ ವಿಷಯಗಳನ್ನು ತಿಳಿಸಿದ್ದಕ್ಕೆ ತಮಗೂ ಆತ್ಮೀಯ ಧನ್ಯವಾದಗಳು.
ನನ್ನ ಒಂದು ಕೋಟಿ ಧನ್ಯವಾದಗಳು ಅಂತ ಹೇಳಕ್ಕೆ ನಾನು ಇಚ್ಛೆಪಡ್ತೀನಿ.